ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, ಒಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದೌದು.
ಎಷ್ಟು ಮಾಡಲ್ಲ ಗಾಡಿ?
ಸರ್, ಅದು ಒಂದು ಎಂಟು ತಿಂಗ್ಳ ಗಾಡಿ ಸರ್.
ಹೊಸ ಗಾಡಿನಾ?
ಹೊಸ ಗಾಡಿ ಸರ್.
ಹ್ಞೂ, ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಡೌನ್ ಪೇಮೆಂಟು ಸರ್, ಅದು ನಾವು ಒಂದು ಮೂವತ್ತು ಡೌನ್ ಪೇಮೆಂಟು.
ಹ್ಞೂ.
ಐದು ಲಕ್ಷ ಲೋನು.
ಹ್ಞೂ.
ಇಪ್ಪತ್ತೆರಡುವರೆ ಸಾವಿರ ಲೋನ್ ಬರುತ್ತೆ.
ತಿಂಗ್ಳಿಗಾ?
ಹಾಂ, ಎಂಟು ತಿಂಗ್ಳು ಕಟ್ಟಿದ್ದೀವಿ.
ಎಂಟು ಏನು ಎಂಟು ತಿಂಗಳು ಗಾಡಿ ಇದೀರಾ?
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ sir.
Single owner?
Single owner, ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಓಡಿದೆ.
ಹ್ಞೂ, ಇಪ್ಪತ್ನಾಲ್ಕು ಸಾವಿರನಾ?
ಇಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಓಡಿದೆ, ಅಲ್ಲಿ ಹಾಕಿದ್ದೀವಲ್ಲ ಅಷ್ಟೇ ಓಡಿರೋದು.
ಹ್ಞೂ, ಯಾವುದು one point three, one point seven ಇದು?
ಒನ್ ಪಾಯಿಂಟ್ ಸೆವೆನ್ ಸರ್, ದೊಡ್ಡ ತೊಟ್ಟಿ.
One point seven ಇದು ಲಾಂಗ್ ತರ್ಟಿ ಬರ್ತದಾ?
ಲಾಂಗ್ ತೊಟ್ಟಿ, ಹತ್ತು ಅಡಿ ಬರುತ್ತೆ ಸರ್.
ಹ್ಞೂ, ಎಲ್ಲಿ ಬರ್ತದೆ ಲೊಕೇಶನು?
ಸರ್, ಇಲ್ಲೇ ಹಾಸನ ಹತ್ರ ಆಲೂರು.
ಇದೇನು ಲೋನ್ ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ ಇದು?
ಸರ್, ಇಲ್ಲ, ಕಂಟಿನ್ಯೂ ಕೊಡ್ತೀನಿ.
ಕಂಟಿನ್ಯೂ ಕೊಡ್ತೀರಾ?
ಹಾಂ.
ಓಕೆ ಓಕೆ ಈಗ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಈಗ ಎಂಟು ಕಂತು ಕಟ್ಟೋದು ಬಿಡ್ತೀವಿ.
ಹ್ಞೂ ಹ್ಞೂ.
ಒಂದು ಅದೊಂದು ಒಂದು ಮೂವತ್ತೆಂಟು ಸಾವಿರ ರೂಪಾಯಿ ಬಾಡಿ ಕಟ್ಟೋದಾಗಿದೆ.
ಹ್ಞೂ.
ಸರ್, ಒಂದು ಎಂಬತ್ತು ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀನಿ.
ಒಂದು ಲಕ್ಷ ಎಂಬತ್ತು ಸಾವಿರ ಕೊಟ್ಟರೆ ಕೊಡ್ತೀರಾ? ಎಂಟು ಕಂತು ಕಟ್ಟಿರೋದು ಬಿಡ್ತಾ ಇದ್ದೀರಾ?
ಕಂಟಿನ್ಯೂ. ಅದೇನಿಲ್ಲ ಸರ್, ಅದು ಹಂಗೆ ಬಿಟ್ಬಿಡ್ತೀನಿ.
ಹೌದಾ? ಹ್ಞೂ ಹ್ಞೂ ಓಕೆ ಓಕೆ ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಏನಿದು?
ಹೌದು, ಹ್ಞೂ. ಸರ್, ಆಲ್ ಓವರ್ ಅಂದರೆ ನಮ್ಮ ಡಿಸ್ಟಿಕ್ ಹತ್ತತ್ರ ಒಂದು ಎರಡು ಎರಡು ಈ ಹಾಸನ ಡಿಸ್ಟಿಕ್ಕು, ಚಿಕ್ಕಮಗಳೂರು ಡಿಸ್ಟಿಕ್ಕು, ತುಮಕೂರು ಡಿಸ್ಟಿಕ್ಕು, ಈ ಸರೌಂಡಿಂಗ್ ಆದರೆ ಕೊಡ್ತೀವಿ, ತುಂಬ ಲಾಂಗ್ ಆದರೆ ಕೊಡೋಲ್ಲ.
ಹ್ಞೂ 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 ಹೌದಾ?
ಹಾಂ.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಅಗ್ರಿಮೆಂಟ್ ಮಾಡಿಕೊಂಡು, ಅಗ್ರಿಮೆಂಟ್ ಎಲ್ಲ ಮುಗಿಸ್ಕೊಂಡು ಗಾಡಿ ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಅಣ್ಣ.
ಹಾಂ. ಸರಿ ಸರ್, ಆಯ್ತು.
Thank you.
Okay.